I've come here to Jeevanahalli's Kalpalli, where there is electric crematorium as well as a burial ground, and the association members here have alleged that from last ten months they have not got their salary from the city corporations. I'm going to join by some of the members to give more information about their struggle. Sir, ಹೇಳಿ, ಯಾವ ರೀತಿ ಒಂದು ಸಮಸ್ಯೆನ ಎದುರ್ತಾ ಎದುರಿಸ್ತಾ ಇದ್ದೀರಾ ನೀವು? ಏನ್ ಸಮಸ್ಯೆ ಆಗಿದೆ?
ಸರ್, ನನ್ನ ಹೆಸರು ಸೌರಿ ರಾಜ್ ಅಂತ, ರಾಜ ಅಂತ ಕರೀತಾರೆ. ನಮ್ಮದು ಯೂನಿಯನ್ ಇದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರುದ್ರಭೂಮಿ ಮತ್ತು ವಿದ್ಯುತ್ ಚಿತಾಗಾರ ನೌಕರರು ಸಂಘ. ಇದರಲ್ಲಿ ಏನೆಂದರೆ ನಮಗೆ ಇವಾಗ ಎಚ್ ಆರ್ ಎಮ್ ಎಸ್ ಆಗಿ ಸುಮಾರು ಎಂಟು ಒಂಬತ್ತು ತಿಂಗಳಾಗ್ತಾ ಇದೆ. ನಮ್ಮ ಎಲೆಕ್ಟ್ರಿಕ್ದು ಫಾರ್ಟಿ ಮೆಂಬರ್ಸ್ದು ಇನ್ನೂ ಎಚ್ ಆರ್ ಎಮ್ ಎಸ್ದು ಸೇರಿಸಿಲ್ಲ. ಸೇರಿಸ್ತೀನಿ ಅಂತ ಹೇಳಿದ್ದಾರೆ, ಮಾಡಿಲ್ಲ. ಅಷ್ಟೊತ್ತಿಗೆ ಗ್ರೇಟ್ ಬ್ಯಾಂಗ್ಳೂರ್ ಆಯಿತು, ಎಲ್ಲ ಸ್ಟಾಪ್ ಆಗಿದೆ ನಮ್ಮದು. ಅವ್ರಿಗೂ ಸ್ಯಾಲ್ರಿನೂ ಇನ್ನೂ ಆಗ್ತಾ ಇಲ್ಲ. ಇಲ್ಲಿ ಕಲ್ಪಲ್ಲಿಯಲ್ಲಿ ಎಂಟು ಒಂಬತ್ತು ತಿಂಗಳು ಸ್ಯಾಲ್ರಿ ಬರಬೇಕು, ಬೇರೆ ತಿಂಗಳಲ್ಲಿ ಮೂರು ನಾಲ್ಕು ತಿಂಗಳದು ಸ್ಯಾಲ್ರಿಗಳಾಗಬೇಕು ಬೇರೆ ಎಲೆಕ್ಟ್ರಿಕ್ದು. ರುದ್ರಭೂಮಿದು ಬಂದು ಮೂರು ತಿಂಗಳಿಂದ ಸ್ಯಾಲ್ರಿ ಆಗಲಿಲ್ಲ. ಡಿ ಸಿ ಬಿಲ್ಲು ಇವಾಗ ಒನ್ ಫಾರ್ಟಿ ಏಯ್ಟ್ ಲಿಸ್ಟ್ ಏನಿದೆ ಅವ್ರದ್ದು ಎಚ್ ಆರ್ ಎಮ್ ಎಸ್ ಸೇರಿಸಿದ್ದಾರೆ. ಅದು ಬಿಟ್ಟು ಇನ್ನ ಕೆಲವ್ರದ್ದು ತೀರೋಗಿರೋರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ ಒನ್ ಫಾರ್ಟಿ ಏಯ್ಟಲ್ಲಿ ಲಿಸ್ಟಲ್ಲಿ ಇರೋರ್ದು ಅಂತ. ಅವ್ರ ಮಕ್ಕಳಿಗೆ ಡಿ ಸಿ ಬಿಲ್ಲು ಮಾಡ್ತಾ ಇದ್ರು. ಡಿ ಸಿ ಬಿಲ್ಲು ಹತ್ತು ತಿಂಗಳಿಂದ ಆಗ್ತಾ ಇಲ್ಲ. ಇದು ಹೆಗ್ಡೆ ನಗರ್ ಮಶಾನದಲ್ಲಿ ಇರೋರಿಗೆ ಅಲ್ಲಿ ಡಿ ಸಿ ಬಿಲ್ಲು ಮಾಡ್ತಾನೆ ಇಲ್ಲ. ಪ್ಲಸ್ ಇಲ್ಲಿ ಕಲ್ಪಲ್ಲಿಯಲ್ಲಿ ಬಿ ಜಿ ರಿಜಿಸ್ಟರ್ ಇದ್ದಾರೆ ಸತ್ಯ ಅಂತ, ಅವ್ರಿಗೂ ಎಂಟು ಒಂಬತ್ತು ತಿಂಗಳಿಂದ ಅವ್ರದ್ದು ಡಿ ಸಿ ಬಿಲ್ಲು ಮಾಡ್ತಾ ಇಲ್ಲ. ಇವಾಗ ನಮ್ ನಾವು ಇಲ್ಲಿ ಇಲ್ಲಿ ಕೆಲಸ ಮಾಡೋರು ಏನಂದ್ರೆ ಜನಗಳು ಬಂದು ಏನಂದ್ರೆ ಕೊಟ್ಬಿಟ್ಟು ಹೋದ್ರೆ ನಮಗೆ ನಾವು ಸ್ಯಾಲ್ರಿ ಇಲ್ಲ ಅಂದ್ರೆ ಹೆಂಗ್ ಕೆಲಸ ಮಾಡೋದು? ನಮ್ಮವರು ಮನೆ ಇಲ್ಲ. ನೀವು ಮನೆಗಳು ಇಲ್ಲಿ ಯಾವುದು ಮನೆಗಳು ಬಿಲೋ ಥರ ಇದೆ, ಅದು ಹೆಂಗ್ ನಾವು ಜೀವನ ಮಾಡೋದು? ನಮ್ಮ ಜನಗಳು ನಾವೆಲ್ಲ ಎಲ್ಲಿ ಯಾರ ಹತ್ರ ಹೋಗಿ ಕೇಳೋದು ಹೇಳಿ ಸರ್? ಕೊನೆ ಜಾಗ ಇಲ್ಲಿ ಇರೋದು, ಇಲ್ಲೇ ಬಂದು ಯಾರು ನೋಡಿಲ್ಲ ಮಾಡಿಲ್ಲ ಅಂದ್ರೆ ನಾವು ಯಾರಿಗೆ ಹೇಳೋದು? ಲಾಸ್ಟ್ ಟೈಮ್ ನಾನು ಕಮಿಷನರ್ಗೆ, ಚೀಫ್ ಕಮಿಷನರ್ಗೆ ಮಾತಾಡಿದ್ದೀವಿ ಒಂದು ಹದಿನೈದು ದಿನ ಮುಂಚೆ, ಈ ತರ ತೀರೋಗಿದ್ದಾರೆ ಸರ್, ಅವ್ರ ಮಕ್ಕಳಿಗೆ ಆದೇಶ ಕಾಪಿ ಕೊಡಬೇಕು, ಸ್ಯಾಲ್ರಿಗಳು ಮಾಡ್ಬೇಕಂತ ಮಾಡ್ತೀನಿ.